ಆರನೇ ದಿವಸ ಪಾದಯಾತ್ರೆ ಭಾಗವಹಿಸಿದ್ರೆ ನಮ್ಮ ಕರ್ನಾಟಕ ಕಾಸರ ಜೊತೆ ಆರು ದಿವಸ ಕೂಡ ತಾವು ಭಾಗವಹಿಸಿದ್ರಿ, ಹೇಗೆ ಅನಿಸಿದಾರೆ ತಮಗೆ?
ಸರ್, ಇವತ್ತು ಜನ ಬೆಂಬಲ ದಿನ ದಿನ ಹೆಚ್ಚಾಗ್ತಾ ಇದೆ. ಇವತ್ತೇನು ಈ ಒಂದು ಪಾದಯಾತ್ರೆ ಬಹಳ ದೊಡ್ಡ ಪ್ರಮಾಣ ಸಕ್ಸಸ್ ಆಗಿದೆ. ಇವತ್ತು ಇದರಿಂದ ಕಾಂಗ್ರೆಸ್ಸಿಗೆ ಬಹಳ ದೊಡ್ಡ ನಡುಕನ್ನು ಹುಟ್ಟಾಗಿದೆ ಈ ಪಾದಯಾತ್ರೆ. ಇವತ್ತಿನ ಅವರ ಮಂತ್ರಿಗಳು ಇರ್ಬೋದು, ಮುಖ್ಯಮಂತ್ರಿಗಳ ಮಾತುಗಳು ನೋಡಿದ್ರೆ ಗೊತ್ತಾಗುತ್ತೆ. ಇವತ್ತೇನು ಇವತ್ತು ಈ ಪಾದಯಾತ್ರೆ ಇವತ್ತು ವಿಜೇಂದ್ರ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಮಹಿಳೆಯರು, ಯುವಕರು, ಬಡವರು, ರೈತರು ಭಾಗವಹಿಸ್ತಾ ಇದ್ದಾರೆ. ಇವತ್ತು ನಮ್ಮ ಈ ಪಾದಯಾತ್ರೆ ಮುಂದಿನ ದಿವಸಗಳಲ್ಲಿ ಒಂದು ನಿರ್ಣಯವನ್ನು ಮಾಡುತ್ತೆ. ಆದಷ್ಟು ಬೇಗ ಈ ರಾಜ್ಯದ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡುವಂತಹ ದಿನಗಳ ಹತ್ರ ಬಂತಾ ಇದೆ. ಮತ್ತು ಅವರು ಮಾಡಿದ ಎಲ್ಲಾ ಕರ್ಮಕಾಂಡಗಳು, ಅವರು ಮಾಡಿದಂತಹ ಎಲ್ಲಾ ಏನು ಹಗರಣಗಳು ಬಯಲಿಗೆ ಬಂದಿದ್ದಾವೆ ವಿತ್ ಡಾಕ್ಯುಮೆಂಟ್. ಆ ದೃಷ್ಟಿಯಿಂದ ಆದಷ್ಟು ಬೇಗನೆ ಅವರು ರಾಜೀನಾಮೆ ಕೊಡುವಂತ ಕಾಲ ಸನ್ನಿಧಿ ಆಗಿ ಅನ್ನುವಂಥದ್ದು ಈ ಮೂಲಕ ಹೇಳ್ತಾ ಇದೆ. ಮತ್ತು ಪಾದಯಾತ್ರೆ ದಿನ ದಿನ ಹೆಚ್ಚು ರೆಸ್ಪಾನ್ಸ್ ಬರ್ತಾ ಇದೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಪ್ರಚಾರ, ಬಹಳ ದೊಡ್ಡ ಪ್ರಮಾಣದಲ್ಲಿ ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿ ಬಿಜೆಪಿ ಇವತ್ತು ಪಾದಯಾತ್ರೆಯನ್ನ ಯಶಸ್ವಿ ಹತ್ರ ಹೋಗ್ತಾ ಇದೆ. ನಾಳೆ ಹತ್ತನೇ ತಾರೀಕು ಮೈಸೂರಲ್ಲಿ ಸಮಾರೋಪ ಇದೆ. ಅಲ್ಲಿ ಒಂದು ಲಕ್ಷಕ್ಕಿಂತ ಹೆಚ್ಚು ಜನ ಸೇರುವಂತ ನಿರೀಕ್ಷೆ ಇದೆ. ಇಡೀ ರಾಜ್ಯದ ಎಲ್ಲಾ ವಿಧಾನಸಭಾ ಕ್ಷೇತ್ರ, ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಿಂದಲೂ ಜನರು ಬರೋರಿದ್ದಾರೆ. ಈ ಸರ್ಕಾರ ದಲಿತ ವಿರೋಧಿ ಸರ್ಕಾರ, ಬಡ ವಿರೋಧಿ ಸರ್ಕಾರ ಮತ್ತು ಭ್ರಷ್ಟ ಹಗರಣಗಳ ಸರ್ಕಾರ ಅನ್ನುವಂಥದ್ದು ಈ ಒಂದು ಪಾದಯಾತ್ರೆ ಪ್ರತಿಬಿಂಬಿಸ್ತಾ ಇದೆ. ಇವತ್ತು ಜನರ ಮಧ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ತನ್ನ ಅಸ್ತಿತ್ವವನ್ನು ಕಳ್ಕೊಂಡಿದೆ. ಆದಷ್ಟು ಬೇಗನೆ ಆ ಶಾಸಕರು ರಾಜೀನಾಮೆ ಕೊಡುವಂತ ಹಂತಕ್ಕೆ ಬರ್ತಾ ಇರೋದು ಈ ಮೂಲಕ ಹೇಳ್ತದೆ.